ಒಂದು ಸಣ್ಣ ಭಾಷಣ ಇಡೀ ಜಗತ್ತಿನ ಇತಿಹಾಸವನ್ನು ಬದಲಾವಣೆ ಮಾಡುವ ಸಾಮರ್ಥ್ಯ ಇದೆ ಅನ್ನೋದನ್ನು ಒಂದೇ ಒಂದು ಘಟನೆ ನಿಮ್ಮ ಜೊತೆ ಹಂಚಿಕೊಳ್ತೀನಿ ನಾನು. ಈ ಅಮೆರಿಕಾದಲ್ಲಿ ನೀವು ನೋಡಿದಿರಿ, ಕಪ್ಪು ಅಮೆರಿಕಾದ ಜನ ಇದಾರಲ್ಲ, ಆ ಜನರಿಗೆ ಮತದಾನದ ಹಕ್ಕಿರಲಿಲ್ಲ. ನೂರ ಮೂವತ್ತು ವರ್ಷಗಳ ಕಾಲ ಮತದಾನದ ಹಕ್ಕಿರಲಿಲ್ಲ. ಅವರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಂಗಿರಲಿಲ್ಲ. ಆ ಹಕ್ಕು ಬರದೇ ಹೋಗಿದ್ರೆ ಒಬಾಮನು ಅಧ್ಯಕ್ಷನಾಗಂಗಿರಲಿಲ್ಲ. ಅದಕ್ಕೆ ಆತ ಹೇಳಿದ್ದು, I am standing before you as the president of America because of your Gandhi ಅಂತ. ಸೊ ಅದ್ಯಾಕೆ ಅಂತ ಹೇಳಿದ್ರೆ, ಅವನ ಹೋರಾಟ ಮಾ ಹಕ್ಕು ಬರಬೇಕಾದ್ರೆ ಅವನ ಗುರು ಹೋರಾಟ ಮಾಡ್ದ Martin Luther King. Martin Luther King ಹೇಗೆ ಹೋರಾಟ ಮಾಡ್ದ ಅಂದರೆ, ಒಂದು ಗಾಂಧಿಯ ಬಗ್ಗೆ ಕೇಳಿದಂಥ ಸಣ್ಣ ಭಾಷಣದಿಂದ ಹೋರಾಟ ಮಾಡ್ದ. ಡಾಕ್ಟರ್ ಜಾನ್ಸನ್ ಅಂತ ಹಾರ್ವರ್ಡ್ ಯೂನಿವರ್ಸಿಟಿಯ ಒಬ್ಬ ಪ್ರಾಧ್ಯಾಪಕ ಗಾಂಧಿಯ ವಿಚಾರ ತಿಳ್ಕೊಂಡಿದ್ದ. ಗಾಂಧಿ ಇರಲಿಲ್ಲ ಅಷ್ಟೊತ್ತಿಗಾಗಲೇ. ಅವನು ಈ ವಿಚಾರ ನೋಡಬೇಕಲ್ಲ, ಗಾಂಧಿ ವಿಚಾರಗಳು ಏನು ಹೋರಾಟ ಮಾಡಿದ್ದಾರೆ ಅಂತ. ಏಕೆಂದರೆ ಅಲ್ಲಿಯ ಈ ಕಪ್ಪು ಜನರಿಗೆ ಸ್ವಾತಂತ್ರ್ಯ ಬೇಕಾಗಿತ್ತು, ಸಮಾನತೆ ಬೇಕಾಗಿತ್ತು. ಅವರನ್ನು ಪಶುಗಳಿಗಿಂತಲೂ ಕೀಳಾಗಿ ನೋಡ್ತಾ ಇದ್ರು. ಅಲ್ಲಿಯ ಅರಿವು ಇರತಕ್ಕಂಥ ಆ ಸಮೂಹದ ಜನ ಹೋರಾಟ ಮಾಡ್ತಾ ಇದ್ರು ಹಿಂಸಾತ್ಮಕ ಮಾರ್ಗದಲ್ಲಿ. ಇವನು ಇಲ್ವಲ್ಲ, ಇದು ಸತ್ಯ ಅಹಿಂಸೆಯ ಮುಖಾಂತರ ಹೋರಾಟ ಮಾಡಿರೋ ನಿದರ್ಶನ ಇದೆಯಲ್ಲ ಭಾರತದಲ್ಲಿ, ನಾನು ಅಲ್ಲಿಗೆ ಹೋಗಬೇಕು ಅಂತ ಬರ್ತಾನೆ. ಭಾರತಕ್ಕೆ ಬಂದು ನೋಡ್ತಾನೆ ಆತ ಹಾರ್ವರ್ಡ್ ಯೂನಿವರ್ಸಿಟಿಯ ಜಾನ್ಸನ್, ಡಾಕ್ಟರ್ ಜಾನ್ಸನ್. ಅಯ್ಯೋ ಸತ್ಯವಲ್ಲ, ಇದನ್ನು ಹೇಗೆ ಸಾಧ್ಯ ಆಯಿತು ನೋಡಿ. ಸೌತ್ ಆಫ್ರಿಕಾದಲ್ಲಿ ಅದೊಂದು ಮುಕ್ತಿಯ ಜೀವನನ ತೋರಿಸ್ ದೊರಕಿಸಿಕೊಟ್ರು. ಅಲ್ಲಿ ಭಾರತಕ್ಕೆ ಬಂದರು, ಅದೇ ಮಾರ್ಗ ಅನುಸರಿಸಿ ಹೋರಾಟ ಇಲ್ಲದೆ ಹಿಂಸೆ ಇಲ್ಲದೆ ಸ್ವತಂತ್ರ ತಂದು ಕೊಡೋಕೆ ಸಾಧ್ಯ ಆಯ್ತು. ಹೇಗೆ ಸಾಧ್ಯ ಆಯಿತು? ಚರ್ಚಿಲ್ಲೇ ಹೇಳ್ತಾನೆ, ಆ ಚರಕ ಇಟ್ಕೊಂಡ್ಬಿಟ್ಟು ಗಾಂಧಿ ಅಂತಾನೆ, ಸ್ವದೇಶಿ ಇದು ಬಂದಿದ್ದಲ್ಲಿ ತಾನೆ, this small instrument driven away our empire from India ಅಂತಾನೆ, ಕಿತ್ತು ಹೋಗ್ಬಿಡ್ತು ಅಂತ. ಸೊ ಅದನ್ನು ನೋಡಿಬಿಟ್ಟು ಏನು ಮಾಡ್ತಾನೆ, ಅದು ಕೇಳಿಬಿಟ್ಟು ಬಂದು ನೋಡಿ ವಾಪಸ್ಸು ಆತ ಅಮೆರಿಕಕ್ಕೆ ಹೋಗಿ ಅಲ್ಲಿ ಎಲ್ಲ ಜನ ಸಮೂಹದ ಜನರನ್ನು ಸೇರಿಸ್ಕೊತಾರೆ, ಬನ್ನಿ ನೋಡಿ ಈ ಥರ ಹೋರಾಟ ಮಾಡಿ ಯಶಸ್ವಿಯಾಗಿದ್ದಾನೆ. ಎರಡೇ ಸತ್ಯ ಮತ್ತು ಅಹಿಂಸೆ ದೊಡ್ಡ ಅಸ್ತ್ರಗಳವು. ನಮ್ಮ ಈಗಿನ ಅಸ್ತ್ರಗಳನ್ನು ಬಳಸಿ ನಾವು ಈ ದೊಡ್ಡ ದೈತ್ಯ ಶಕ್ತಿ ಹೊಂದಿರತಕ್ಕಂಥ ಸರ್ಕಾರದ ವಿರುದ್ಧ ಹೋರಾಟ ಮಾಡೋಕ್ಕಾಗಲ್ಲ. ಇದನ್ನು ಮಣಿಸ್ಬೋದು, ಪ್ರೀತಿಯಿಂದ ಮಣಿಸ್ಬೋದು ನಾವು, ಸಾಧ್ಯ ಅದು. ಆತ ಮಾಡಿದ್ದಾನೆ, ಸಕ್ಸಸ್ ಆಗಿದೆ ಅಂತ ಹೇಳ್ತಾ ಇರ್ತಾನೆ. ಅದೇ ಸಂದರ್ಭದಲ್ಲಿ ಅಲ್ಲಿ ಮಾರ್ಟಿನ್ ಲೂಥರ್ ಕಿಂಗ್, ಇಪ್ಪತ್ತೊಂದು ವರ್ಷದ ಮಾರ್ಟಿನ್ ಲೂಥರ್ ಕಿಂಗ್ ಆ ಭಾಷಣ ಕೇಳ್ತಿರ್ತಾನೆ. ಅವನಿಗೆ ಆಶ್ಚರ್ಯ ಆಗುತ್ತೆ, ಹೊರೆ ನಾನು ತಿಳ್ಕೊಂಡಿದ್ದೆ ಬೇರೆ, ಇದು ಸಾಧ್ಯವಾ? ತಕ್ಷಣ ಎದ್ದು ಅರ್ಧಕ್ಕೆ ಭಾಷಣ ಬಿಟ್ಟು ಹೋಗಿ ಗಾಂಧಿಗೆ ಸಂಬಂಧಪಟ್ಟಂಥದ್ದು ಒಂದಷ್ಟು ಪುಸ್ತಕಗಳನ್ನು ಸಂಗ್ರಹ ಮಾಡಿ ಹೋರಾಟ ಮಾಡಿ, ಅದೇ ಮಾರ್ಗದಲ್ಲಿ ಹೋರಾಟ ಮಾಡಿ ಯಶಸ್ವಿ ಆಗ್ತಾನೆ. ಇದನ್ನು ನಾನು ಯಾಕೆ ಹೇಳಿದೆ ಅಂದರೆ, ಒಂದು ಭಾಷಣ ಅವತ್ತು ಜಾನ್ಸನ್ ಭಾಷಣ ಕೇಳದೆ ಹೋಗಿದ್ದರೆ, ಅವನಿಗೆ ವಿಚಾರಗಳು ಗೊತ್ತಾಗದೆ ಹೋದರೆ ಯಾವ ಥರ ಈ ಇಡೀ ಜಗತ್ತಿನ ಇತಿಹಾಸವನ್ನೇ ಬದಲಾವಣೆ ಮಾಡ್ತದು. ಅರಿವು ಯಾಕೆ ಬಿಡಬೇಕು? ನಿಮ್ಮ ವಾಹಿನಿಯನ್ನು ನಾನು ಯಾಕೆ ಭಾಳ ಮೆಚ್ಚತಕ್ಕಂಥದ್ದು ಅಂದರೆ, ಅರಿವು ಮೂಡಿಸುವ ಕೆಲಸ ಇಂದು ಆಗಬೇಕಾಗಿದೆ. ಕೇಳ್ತಾರೋ ಬಿಡ್ತಾರೋ, ಬುದ್ಧ ಎರಡೂವರೆ ಸಾವಿರದ ವರ್ಷದ ಹಿಂದೆ ಹೇಳಿದ್ದಾನೆ, ಜಗತ್ತಿನಲ್ಲಿ ನಾವು ಕೊಡಬಹುದಾದ ಅತ್ಯಮೂಲ್ಯವಾದ ಬಹುದೊಡ್ಡ ಕೊಡುಗೆ ಅಂತ ಹೇಳಿದರೆ ನಮ್ಮಲ್ಲಿರುವ ಜ್ಞಾನವನ್ನು ಹಂಚಿಕೊಳ್ಳಿ. ಅದನ್ನು ತಲುಪುತ್ತೆ. ತಲುಪಿರೋದ್ರಿಂದಲೇ ಇಷ್ಟೆಲ್ಲ ನಾವು ಕ್ರಾಂತಿಗಳನ್ನು ಕಾಣ್ತಾ ಇದ್ದೀವಿ, ಸಮಾಜ ಸುಧಾರಣೆಯನ್ನು ಕಾಣ್ತಾ ಇದ್ದೀವಿ, ಬ ನಮ್ಮಲ್ಲಿರ್ತಕ್ಕಂಥ ಸಂಪತ್ತಿನಿಂದ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.